MB Patil ಸಮರ್ಥನೆ ಮಾಡಿಕೊಂಡಿದ್ದಾರೆ ಒಂದ್ ಕಡೆ, ಮತ್ತೊಂದು ಕಡೆ ಸಚಿವ HK Patil ತಿರುಗೇಟು ಕೊಟ್ಟಿದ್ದಾರೆ ಹೆಬ್ಬಾಳ್ಕರ್ ಹೇಳಿಕೆಗೆ. ಬೆಳಗಾವಿ ಎಂದೂ ಮಹಾರಾಷ್ಟ್ರಕ್ಕೆ ಸೇರಿಲ್ಲ ಅಂತ HK Patil ಟಾಂಗ್ ಕೊಟ್ಟಿದ್ದಾರೆ ಹೆಬ್ಬಾಳ್ಕರ್ ಅವರ ಹೇಳಿಕೆಗೆ. ಬೆಳಗಾವಿ ಎಂದೆಂದಿಗೂ ಕರ್ನಾಟಕದದ್ದೇ ಅಂತ HK Patil ಅವರು ಹೇಳಿದ್ದಾರೆ. ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದು ಅಂತ ಹೇಳಲು ಸಾಧ್ಯವೇ ಇಲ್ಲ. ಏಕೀಕರಣ ಸಂದರ್ಭದಿಂದಲೂ ಎಲ್ಲರೂ ಒಂದಾಗಿದ್ದೇವೆ. ಯಾರಾದರೂ ಹಾಗೆ ಹೇಳಿದ್ರೆ ತಪ್ಪು ಮಾಹಿತಿ ಇರಬೇಕು ಅವರಿಗೆ ಅಂತ HK Patil Hebbalkar ಅವರ ಹೇಳಿಕೆಗೆ ತಿರುಗೇಟು ಕೊಟ್ಟಿದ್ದಾರೆ.
ಬೆಳಗಾವಿ ಎಂದೂ ಮಹಾರಾಷ್ಟ್ರಕ್ಕೆ ಸೇರಿಲ್ಲ. ಬೆಳಗಾವಿ ಮುಂಬೈ ಪ್ರೊವಿನ್ಸ್ದ ಭಾಗವಾಗಿತ್ತು. ಮುಂಬೈ ಪ್ರೊವಿನ್ಸ್ ಅಂತಿತ್ತು ಮೊದಲು, ಅದರ ಭಾಗವಾಗಿತ್ತು. ಅಂದರೆ ಕರ್ನಾಟಕದ ಕೆಲವು ಭಾಗ ಹೈದರಾಬಾದ್ ಕರ್ನಾಟಕ ಇದು, ಮುಂಬೈ ಪ್ರೊವಿನ್ಸ್ ಮುಂಬೈ ಕರ್ನಾಟಕ ಇದು, ಅವೆಲ್ಲ ಏಕೀಕರಣ ಆದ ನಂತರ ಎಲ್ಲರೂ ಒಂದಾಗಿದ್ದೇವೆ ಎಂದು ಮಹಾರಾಷ್ಟ್ರವನ್ನು ಬೆಳಗಾವಿ ಸೇರಿಲ್ಲ. ಅದು ತಪ್ಪು ಮಾಹಿತಿ ಇರ್ಬೋದು ಅಥವಾ ಆ ತಪ್ಪು ಮಾಹಿತಿ ತಮಗೇನಾದರೂ ಸಿಕ್ಕಿರ್ಬೋದು. ಬೆಳಗಾವಿ ಎಂದೆಂದಿಗೂ ಕರ್ನಾಟಕದ್ದೇ, ಕನ್ನಡಿಗರದೇ. ಅದು ಹಿಂದೂ ಸೇರಿಲ್ಲ, ಮುಂದೂ ಕರ್ನಾಟಕದ್ದೇ ಇರ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.